ಇಲ್ಲ ಸರ್, ನಂದೇ ಕೊಡ್ತೀನಿ ಸರ್.
ಮತ್ತು ಕೊಡಿ ಕೊಡಿ ಕೊಡಿ.
ನಾಲ್ಕನೇ ತಾರೀಕು ಐದನೇ ತಿಂಗಳು ಹತ್ತೊಂಬತ್ತು ನೂರ ತೊಂಬತ್ತು.
ನಾಲ್ಕನೇ ತಾರೀಕು ಐದು ಹತ್ತೊಂಬತ್ತು ನೂರ
ತೊಂಬತ್ತು.
ತೊಂಬತ್ತು. ಎಷ್ಟು ಗಂಟೆ?
ಬೆಳಗ್ಗೆ ಏಳುವರೆ.
ಏಳುವರೆ ಬೆಳಗ್ಗೆ. ಹಾಂ,
ಹಾಂ ಹಾಂ.
ಏನು ನಿಮ್ಮ ರಾಶಿ?
ನಮ್ಮದು ಮಿಥುನ ರಾಶಿ ಅಂತ ಹೇಳಿದ್ದಾರೆ ಗುರು.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಶರಬಮ್ಮ.
ಇಲ್ಲಿ ಸಿಂಹರಾಶಿ ತೋರಿಸ್ತಿದ್ದೀವಿ. ಸ್ಕೂಲ್ ಡೇಟಾ ಇದು?
ಹಾಂ, school date.
School date. ಯಾವ್ದಾರು ಹಾಡು ಹೇಳಿ ಹೇಳ್ತೀನಿ ಜಲ್ದಿ, ಫಾಸ್ಟಾಗಿ ಹೇಳಿ, ಟೈಮ್ ಇಲ್ಲ.
ಏನು ಹಾಂ, ಏನು ಹೇಳ್ಬೇಕು ರೀ ಗುರೂಜಿ?
ಯಾವ್ದಾರು ಹಾಡು ಹೇಳಿ ನೋಡೋಣ, ಹೇಳ್ಬಿಡ್ತೀನಿ. ಬೇಗ ಬರ್ತಾರ ಮನೆಗೆ ಬರಲ್ವ?
ಹಾಂ, ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ.
ಅಲ್ಲ ರೀ, ಗಣೇಶ ಎಲ್ರಿ ಮನೇಲಿ ಬಂದ? ಎಲ್ಲರೂ ಗಣೇಶನ ಮೊದಲನೇ ಪೂಜೆ ಮಾಡ್ತಾರೆ, ಆದ್ರೆ ಗಣೇಶ ಮಣ್ಣಲ್ಲಿ ಪಾರ್ವತಿ ಮಾಡಿದ್ದಲ್ವಾ?
ಹಾಂ
ಹ್ಞೂ,
ಹಾಗಾಗಿ
ಹಾಂ ಗುರೂಜಿ.
ಏನೋ ಹೇಳ್ಬೇಕು ಅಂತ ಬರ್ತಿದ್ದೆ, ಹೇಳಿದ್ರೆ ಬೇಜಾರಾಗ್ತೀರಾ?
ಹಾಂ
ನಾನು ಹಾಡು ಹೇಳಿ ಎಂದೆ, ನೀವು ಬೇರೆ ಹೇಳಿದ್ರಿ. ಗಣೇಶ ಬಂದು ಫಸ್ಟ್ ಪರಿಚಯ ಆದ ತಕ್ಷಣ ಶಿವನೇ ಅಪ್ಪನೇ ವಿಲ್ಲನ್ ಅವ್ರಿಗೆ, ಏನು ಹೇಳಿ?
ಹಾಂ
ಹಾಗಾಗಿ ನಿಮಗೆ ಒಂದು ವಿಶೇಷ ಏನಪ್ಪ ಅಂದರೆ, ಮನೆಗೆ ಮನೆಗೆ ಬರಬೇಕು ಅನ್ನೋ ಆಸಕ್ತಿ ಇದ್ದರೆ ಮನೆ ಪಕ್ಕದಲ್ಲಿ ಒಂದು ಹಳ್ಳಿ ಮರ ಇಟ್ಬಿಟ್ಟು ಪಾಟಲ್ಲಿ ಪೂಜೆ ಮಾಡಿ ಮತ್ತು ಅದರ ಲಾಭವನ್ನು ಪಡ್ಕೊಳ್ಳಿ.
ಹಾಂ
ಒಂದು ಸರಿ ಸುಬ್ರಹ್ಮಣ್ಯನ ಫೋಟೋವನ್ನು ಯಾವಾಗಲೂ ಇಟ್ಟು ಪ್ರೇಯರ್ ಮಾಡಿ. ಭೂಮಿಗೆ ಅಧಿಪತಿನೇ ಅವನೇ ಸುಬ್ರಹ್ಮಣ್ಯ ಸ್ವಾಮಿ.
ಹ್ಞೂ
ಒಂದು ಸರಿ ಆಲಂಗುಡಿ ಗುರು ಟೆಂಪಲ್ನ ಗುರುಗ್ರಹನ ಫೋಟೋನ ಇಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಬಾಡಿಗೆ ಬರೋಕ್ಕಂತ ಒಂದು ಕುಬೇರಗ್ರಹದ ಕಲ್ಲು ಬರುತ್ತೆ, ಅದನ್ನು ನಿಮ್ಮ ಮನೇಲಿ ತಂದಿಡ್ಸ್ಕೊಳ್ಳಿ.
ಹಾಂ
ನಮ್ಮಲ್ಲಿ ಫೋನ್ ಮಾಡಿ ಹೇಳಿ ತರಿಸ್ಕೊಳ್ಳಿ.
ಹಾಂ
ಮೋಸ್ಟ್ಲಿ ನಾಳೆ ನಾಡಿದ್ದು ನೀವು ತರಿಸ್ಕೊಳ್ಳಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಒಳ್ಳೆಯದಾಗಲಿ.
ಆಯಿತು ಸರ್.
ಓಕೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ನಮ್ಮ ಜೊತೆ ನಮ್ಮ ನೆಕ್ಸ್ಟ್ ಕಾಲರ್ ಇದ್ದಾರೆ, ಯಾರು, ಎಲ್ಲಿಂದ ಕರೆ ಮಾಡ್ತಿದ್ದಾರೆ ಕೇಳೋಣ.
ಹಲೋ ಹಲೋ hello ಹಲೋ
ಹಲೋ, ನಮಸ್ಕಾರ, ಕೇಳಿಸ್ತದೆಯಾ? ಹಲೋ,
ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್. ದಯವಿಟ್ಟು ಟಿ ವಿ ನೋಡ್ತಿದ್ರೆ ಟಿ ವಿ ವಾಲ್ಯೂಮ್ನ ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿ.
ಹಾಂ, ಮಾಡಿದ್ದೀನಿ ಮಾಡಿದ್ದೀನಿ ಮ್ಯಾಮ್.
ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಲೋ.
ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಓಕೆ, ದಯಮಾಡಿ ಕರೆ ಸಿಗದೆ ಬಹಳ ಕಷ್ಟ. ಅದರಲ್ಲೂ ತಾವು ಟಿ ವಿ ನೋಡ್ಕೊಂಡು ಮಾತಾಡ್ತಿದ್ರೆ ಆ ಡಿಸ್ಟರ್ಬೆನ್ಸ್ ಇದ್ರೆ ಕಾಲ್ ಕಟ್ ಆಗುತ್ತೆ. ಬಹಳಷ್ಟು ಜನ ಮಾತಾಡಬೇಕು ಗುರುಗಳ ಹತ್ರ ಅಂತ ಕಾಲ್ ಮಾಡ್ತಿರ್ತಾರೆ. ಸೊ ದಯಮಾಡಿ ಕರೆ ಸಿಕ್ಕಿದಾಗ ಟಿ ವಿ ವಾಲ್ಯೂಮ್ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಮಾತನಾಡಿ. ಸೊ ಮತ್ತೊಬ್ಬರು ಕಾಲರ್ ಇದ್ದಾರಾ, ಚೆಕ್ ಮಾಡೋಣ. ಹಲೋ, ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್, ಹೇಳಿ ಯಾರಿದು, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ದಾವಣಗೆರೆಯಿಂದ ಕರೆ ಮಾಡ್ತಾ ಇದ್ದೀವಿ ಮ್ಯಾಮ್.
ತಮ್ಮ ಹೆಸರು?
ಗೀತಾ ಅಂತ. ನಮ್ಮ ಮಾಮ ಅವ್ರ ಮಗನ ಬಗ್ಗೆ ಕೇಳಬೇಕಿತ್ತು.
ಓಕೆ, ಅವರ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಮೂರು ಒಂಬತ್ತು
ಓಕೆ,
ಎರಡು ಸಾವಿರದ ಹತ್ತೊಂಬತ್ತು.
ಸಮಯ?
ಹನ್ನೆರಡು ಕಾ ಅಲ್ಲ ಮೂರು ಒಂಬತ್ತು
ಎರಡು ಸಾವಿರದ ಹತ್ತೊಂಬತ್ತು ಹೇಳಿದ್ರಿ, ಟೈಮ್ ಏನು, ಯಾವ ಟೈಮು?
ಹನ್ನೆರಡು ಕಾಲು ಪಿ ಎಮ್.
ಹನ್ನೆರಡು ಕಾಲು. ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆ ಏನು ನೇರವಾಗಿ ಕೇಳಿ.
ಕೇಳಿ ಮೇಡಮ್, ಏನು ನಿಮ್ಮ ಪ್ರಶ್ನೆ?
ಗುರೂಜಿ, ಹತ್ತು ಹದಿನೆಂಟನೇ ಇಸ್ವಿ, ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಅದು.
ಹಾಂ
ಅದೇ ಗುರೂಜಿ, ಒಂಬತ್ತನೇ ಮನೇಲಿ ರಾಹು ಇದ್ದಾರಲ್ಲ, ತಂದೆಗೆ ತೊಂದರೆ ಅಂತ ಅಂದಿದ್ರಲ್ಲ, ಪರಿಹಾರ.
ಹತ್ತೊಂಬತ್ತು ಅಂತ ಹೇಳಿ.
ಹೇಳಿ ಹೇಳಿ ಡೇಟ್ ಆಫ್ ಬರ್ತ್ ಇನ್ನೊಮ್ಮೆ.
ಮೂ ಮೂರು ಒಂಬತ್ತು ಎರಡು ಸಾವಿರದ ಹದಿನೆಂಟು.
ಮೂರು ಎರಡು ಸಾವಿರದ
ಹದಿನೆಂಟು.
ಹದಿನೆಂಟು ಎರಡು ಸಾವಿರದ ಹದಿನೆಂಟಾ?
ಹ್ಞೂ.
ಹಾಂ,
ಮೂರು ಒಂಬತ್ತು ಎರಡು ಸಾವಿರದ ಹದಿನೆಂಟು. ಎಷ್ಟು ಗಂಟೆ?
ಹನ್ನೆರಡು ಕಾಲು ಪಿ ಎಮ್ ಮಧ್ಯಾಹ್ನ.
ಮಧ್ಯಾಹ್ನ ಹನ್ನೆರಡು ಕಾಲು ಪಿ ಎಮ್ಮಾ?
ಹಾಂ
ಒಂಬತ್ತನೇ ಮೇಲೆ ರಾವಿದ್ರೆ ರಾಹು ಶಾಂತಿ ಮಾಡಿಸಿ ಮೇಡಮ್. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಗುರೂಜಿ.
ಹ್ಞೂ, ಎರಡು ಸಾವಿರದ ಮೂವ ನಲ್ವತ್ತೇಳು. ಇದು ಯಾರ ಜಾತಕ?
ನಮ್ಮ ಮಾಮನ ಮಗನ ಜಾತಕ.
ಓಕೆ, ಚೆನ್ನಾಗಿ ಪೂಜೆ ಮಾಡಿಸಿ. ತಂದೆ ತಂದೆಗೆ ಅಟ್ಯಾಕ್ ಮಾಡುತ್ತೆ. ಶುಕ್ರ ಹನ್ನೆರಡನೇ ಮನೇಲಿದ್ದಾನಲ್ವ, ಕುಟುಂಬಾಧಿಪತಿ, ಅವಾಗ ಅಟ್ಯಾಕ್ ಮಾಡುತ್ತೆ ಮೇಡಮ್ ಅವ್ರೆ.
ಹಾಂ,
ಆರೋಗ್ಯ, ಆಯುಸ್ ಎಲ್ಲ ಅಟ್ಯಾಕ್ ಮಾಡುತ್ತೆ.
ಚೆನ್ನಾಗಿದೆಯಾ ಗುರೂಜಿ ಜಾತಕ?
ಜಾತಕ ಚೆನ್ನಾಗಿ ಮೀಡಿಯಮ್ ಆಗಿದೆ ಮೇಡಮ್ ಅವ್ರೆ. ಹನ್ನೆರಡನೇ ಮೇಲೆ ಶುಕ್ರ ಮತ್ತು ಸೂರ್ಯ, ಹನ್ನೆರಡನೇ ಮೇಲೆ ಶುಕ್ರ ಮತ್ತು ಗುರುಗ್ರಹ ಇದ್ದರೆ ಅಂದು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಯಾವ್ದಾದ್ರು ಪಿತ್ರಾಯ್ತ ಆಸ್ತಿ ಇದೆಯಾ?
ಹಾಂ ಇದೆ ಗುರೂಜಿ, ಜಮೀನು ಮನೆ ಎಲ್ಲ.
ಅದು ಅದಕ್ಕೆ ಅದಕ್ಕಿರಿಕ್ಕು ಜಗಳ ಮಾಡ್ಬೋದು. ಇನ್ನೂ ಯಾವುದು ಪಾಲಾಗಿಲ್ವಾ?
ಆಗಿದೆ ಗುರೂಜಿ, ಪಾಲಾಗಿದೆ.
ಹ್ಞೂ, ಓಕೆ. ಸೂರ್ಯ ಬುಧ ಗ್ರಹ ತುಂಬ ಚೆನ್ನಾಗಿ, ಜಾತಕ ತುಂಬ ಚೆನ್ನಾಗಿದೆ, ರಿಚ್ ಪೀಪಲ್ ಜಾತಕ. ರಾಹು ದಶೆ ತಂದೆಗೆ ಕಂಟಕ ಇದೆ ಮೇಡಮ್. ಕಂಟಕ ಅಂದರೆ ಆಯುಷ್ ಕಂಟಕ ಇದೆ.
ಯಾವ ವರ್ಷ ಗುರೂಜಿ ಅದು?
ಎರಡು ಸಾವಿರದ ಇಪ್ಪತ್ತೊಂಬತ್ತು, ಇನ್ನೆಷ್ಟು ಇವಾಗ ಇಪ್ಪತ್ತ ಐದಲ್ವಾ, ಇನ್ನು ನಾಲ್ಕು ವರ್ಷ ಬಿಟ್ಟು.
ಎರಡು ಸಾವಿರದ ಇಪ್ಪತ್ತೊಂಬತ್ತು.
ಹ್ಞೂ, ಅಲ್ಲಿಂದ ಮೂ ಹದಿನೆಂಟು ವರ್ಷ ಇರುತ್ತೆ ಆ ದಶೆ. ಅದು ಹದಿನೆಂಟು ವರ್ಷದಲ್ಲಿ ಯಾವತ್ತು ಬೇಕೋ ಅದರ ಅನ್ಪಡು.
ಓಕೆ ಗುರೂಜಿ, ಓಕೆ.
ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಕರೆಗಳು ತುಂಬ ಅಂದರೆ ಸಾಕಷ್ಟು ಜನ ಮಾಡ್ತಿದ್ದಾರೆ. ತಮ್ಮ ಸಮಸ್ಯೆ ಏನಿದೆ ಅದನ್ನು ಪರಿಹಾರನೂ ಗುರುಗಳ ಹತ್ರ ನೀವು ಕಂಡ್ಕೊಳ್ಬಹುದು. ಸೊ ನಮಗೆ ನೇರವಾಗಿ ಕರೆ ಮಾಡೋ ಮುಖಾಂತರ ಗುರುಗಳ ಹತ್ರ ಮಾತಾಡ್ಬೋದು. ಅಷ್ಟೇ ಅಲ್ಲ, ತಾವು ಅವರನ್ನು ನೇರವಾಗಿ ಭೇಟಿ ಮಾಡಿ. ಸೊ ಎಷ್ಟೊಂದು ಜನ ಅಂದ್ಕೊಂಡಿರ್ತಾರೆ ಬಹಳಷ್ಟು ಪ್ರಶ್ನೆನ ಕೇಳಬೇಕು ಅಂತ, ಸಮಯದ ಅಭಾವದಿಂದ ಒಂದು ಅಥವಾ ಎರಡು ಪ್ರಶ್ನೆನ ಇಲ್ಲಿ ಕೇಳಬಹುದು. ಬಟ್ ಸುಮಾರು ಪ್ರಶ್ನೆ ಕೇಳಬೇಕು ಅನ್ನೋರು ಗುರುಗಳ ಆಫೀಸ್ ನಂಬರ್ ನಿಮ್ಮ ನಮ್ಮ ಪರದೆ ಮೇಲೆ ಕಾಣಿಸ್ತಾ ಇದೆ, ಅದನ್ನು ನೋಟ್ ಮಾಡಿಕೊಂಡು ಅಲ್ಲಿ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಗುರುಗಳನ್ನ ಭೇಟಿ ಮಾಡ್ಬೋದು. ಸೊ ಮತ್ತೊಬ್ಬರು ಕಾಲರ್ ಇದ್ದಾರೆ, ಯಾರು ಇಲ್ಲಿಂದ ಕರೆ ಮಾಡ್ತಿದ್ದಾರೆ ಚೆಕ್ ಮಾಡೋಣ. ಹಲೋ,
ಹಲೋ,
ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಮಸ್ತೆ ಮೇಡಮ್.
ಹಲೋ.
ಹೇಳಿ ಸರ್, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾ ನಾವು ಕ ಗುಲ್ಬರ್ಗದಿಂದ ಮೇಡಮ್, ಹನುಮಂತರಾಯ ರೀ.
ಓಕೆ ಹನುಮಂತು ಅವರೇ, ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು, ತಮ್ಮ ಬಗ್ಗೆನಾ?
ಅದೇ ನಮ್ಮ ಮನೆ ಬಗ್ಗೆ ಕೇಳ್ಬೇಕಾಗಿತ್ತು ರೀ ಗುರೂಜಿ ಹತ್ತಿರ, ಅದಕ್ಕೆ ಕೇಳ್ತೆ.
ಓಕೆ, ಗುರುಜಿ ಹತ್ರ ಮಾತಾಡಿ.
ಸರ್ ಕೊಡಿ ಡೇಟ್ ಆಫ್ ಬರ್ತು.
ಹಾಂ, ನಮಸ್ಕಾರ ನಮಸ್ಕಾರ ಗುರುಗಳೇ.
ನಮಸ್ಕಾರ, ಕೊಡಿ date of birth.
Date of ಅದು ಇಲ್ಲ ರೀ ಗುರುಗಳೇ, ಅದು ಮೆಟ್ಟಿಲು ಕೆಳಗೆ ಅದು ಜಳಕ ಸ್ನಾನ ಮಾಡ್ಕೊ ರೂಮ್ ಮಾಡ್ಬೇಕಾಗೈತೆ ಅಂತ ಅದಕ್ಕೆ ಪರಿಹಾರ.
ಏನೋ ಕೇಳಿಸ್ತಾ ಇಲ್ಲ.
ಸ್ಪಷ್ಟವಾಗಿ ಹೇಳ್ತೀರಾ? ಏನು ಹೇಳಿದ್ ನೀವು ಕೇಳಿಸ್ಲಿಲ್ಲ.